ಆ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಇವತ್ತಿನ ವಿಡಿಯೋ ಏನಂದ್ರೆ ಬಳ್ಳಾರಿ ಹುಣ್ಣಿಮೆ ಬರ ತುಣಿ ಅಂತ ಎಲ್ಲರಿಗೂ ಗೊತ್ತಿರ್ತತೆ. ಬಳ್ಳಾರಿಗೆ ಏನಂದ್ರೆ ತೇರು ಎಳಿತಾರ. ಅದಕ್ಕಾಗಿ ನಾನು ಮನೆಗೆ ಏನೇನು ಅಡುಗೆ ಮಾಡ್ಕೇನಂತ ಹೇಳ್ತೀನಿ ನಿಮಗೆ. ಅದಕ್ಕಿಂತ ಮುಂಚೆಗೆ ಹೊಸ ನೋಡೋರೆಲ್ಲ ಸಬ್ಸ್ಕ್ರೈಬರ್ ಆಗ್ರಿ, ನೋಡೋರೆಲ್ಲ ಲೈಕ್ ಮಾಡ್ರಿ ತಪ್ಪದೆ. ಇವಾಗ ಹೋಳಿಗೆ ರುಬ್ಬಿಟ್ಟ ನೋಡ್ರಿ ನಮ್ಮ ತಂಗಿ. ಅನ್ನ ಬದ್ನೆಕಾಯಿ ಮಾಡಿಟ್ಟಾಳ. ಅವಾಗೆ ಒಂದು ಸೇರು ಹಾಕಿವಿ. ಜಾಸ್ತಿ ಜನ ಇದೀವಿ, ಅದ್ರಾಗ ಸ್ವಲ್ಪ ಹಾಕೋಣ, ಸ್ವಲ್ಪ ಹಾಕಿ ಸ್ವಲ್ಪ ಕರ್ಜಿಕಾಯಿ ಮಾಡ್ಬೇಕು ಅನ್ಕೊಂಡಿನಿ. ನಮ್ಮ ಸಣ್ಣವರೆಲ್ಲ ಬರ್ತಾರ. ಸಾಕ್ ಬಿಡಮ್ಮ, ಅದು ಕಳಗ ಹಾಕಿ ಮೆತ್ತಗಾಗ್ತೈತೆ ಅದು. ನೋಡು ಎಲ್ಲ ಹೆಂಗೆ ಆಗ್ಬಿಟ್ಟೈತೆ. ಹಿಟ್ಟು ಹಿಟ್ಟು ಕಲ್ಸಿಕ್ಕ ನೋಡ್ರಿ, ನಮ್ಮ ತಂಗಿ ಕಲ್ಸಿಕ್ಕಿರೋದು ನೋಡ್ರಿ, ಎಷ್ಟು ಮೆತ್ತ ಕಲ್ಸಿಕ್ಯಾಳ. ಇದು ಫಸ್ಟಿಗೆನೆ ಹಿಟ್ಟು ಕಲ್ಸಿಕ್ಬಿಡ್ಬೇಕು, ಹಂಗಾದ್ರೆ ಬೇಸ್ ಮೆತ್ತಗೆ ನಿಂತೈತಲ್ಲ, ಭಾಳ ಸೂಪರಾಗಿ ಬರ್ತವೆ ಹೋಳಿಗೆ. ಇದು ಹಿಟ್ಟು ಈ ಥರ ನೆನಕೆ ನೋಡ್ರಿ. ಸ್ವಲ್ಪ ಎಣ್ಣೆ ತಗೊಂಡಿನಿ. ನಾವು ಸೀರೆ ತಗೊಂತೀವಲ್ಲ, ಅದೇ ಸೀರೆ ಕೂಡ ಅದೇ ಇದು ಪೇಪರ್ ಕೂಡ ನಾನು ಹೋಳಿಗೆ ಮಾಡ್ಕೊಂಬೋದು, ಭಾಳ ಸಖತ್ತ ಬರ್ತಾವ. ನಿಮಗೆ ಮಾಡಿ ನೋಡಿಸ್ತೀನಿ ನಾನು. ಹೋಳಿಗೆ ಕವರ್ ತನ್ಕೊಂಬಂದ್ರೆ, ಯಾಕಂದ್ರೆ ಅದು ಎರಡು ಪಾಡ್ ಬರೋದಿಲ್ಲಲ್ಲ, ಇದು ಹಿಂಗೆ ಡಬಲ್ ಇರ್ತೈತಲ್ಲ, ಹಂಗಾಗಿ ನನಗೆ ಈಜಿ ಬರ್ತತೆ. ಈ ಥರ ಎಲ್ಲ ಎಣ್ಣೆ ಹಚ್ಕೊಂಡು ಈ ಥರ ಮುದ್ರಿ ಹಿಂಗೆ ತಕೊಂಬ ಸೇಫ್ಟಿ ಆಗಿರ್ತದೆ ಅಂತೇಳಿ ನಾನು ಇದೇ ತಗೊಂತೀನಿ. ಯಾವಾಗನಾದ್ರೂ ಯಾವಾಗೋ ಒಂದು ಟೈಮು ಕವರ್ ತರ್ಸ್ಕೊಂತೀನಿ ಐದು ರೂಪಾಯಿ ಕೊಟ್ಟು, ಇಲ್ಲಾಂದ್ರೆ ಇದೇ ಇದೇ ತಗೊಂಡು ನಾನು ಮಾಡ್ಕೊಂತೀನಿ. ಇದು ಹೋಳಿಗೆ ಹಾಕಕ್ಕ ತಟ್ಟೆ ತಗೊಂಡಿ ನೋಡ್ರಿ. ಒಂದು ಏನಂದ್ರೆ ಒಳ್ಳೊಳ್ಳೆ ಕಮೆಂಟ್ ಕಳ್ಸಿದಿರಲ್ಲ, ನನಗೆ ಭಾಳ ಖುಷಿ ಆಯಿತು. ಯಾಕಂದ್ರೆ ನಾನು ಈ ಥರ ಮಾಡ್ತಾ ಇದ್ದೀನಿ ಅಂದ್ರೆ ನೀವು ಬೆಂಬಲ ಕೊಡ್ತಿದ್ದೀರಲ್ಲ, ಅಷ್ಟು ಸಾಕು. ಇದೇ ಸಪೋರ್ಟ್ ಹಿಂಗೆ ಇರಲಿ ನಮಗೆ. ಇದೇ ಥರ ಲೈಕ್ ಮಾಡಿರಿ, ಶೇರ್ ಮಾಡಿರಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ. ಇವಾಗ ಇಷ್ಟೆಲ್ಲ ಅಡುಗೆ ಮಾಡ್ಕೊಂಡಿನಲ್ಲ ನಾನು, ಇವಾಗ ಹೋಳಿಗೆ ಮಾಡಕ್ಕೆ ಹೋಗ್ತಾ ಇದೀನಿ. ಟೈಮ್ ಆಗುತ್ತಲ್ಲ, ನಾಲ್ಕು ಐದು ಗಂಟೆಗೆ ತೇರು ಎಳಿತಾರ ಬಳ್ಳಾರ್ಯಾಗ, ಹೋಗ್ಬೇಕು ಅನ್ಕೊಂಡಿವಿ. ಅದಕ್ಕೆ ಹೊತ್ತಿಗೆಲ್ಲ ಅಡುಗೆ ಮಾಡಿಬಿಟ್ರೆ ಆಗ್ತತ್ತಲ್ಲ ಅಂತೇಳಿ ಬೆಳಗ್ಗೆ ಅನ್ನ ಬದ್ನೆಕಾಯಿ ಮಾಡಿಟ್ಟಾಳ, ಸಾಂಬಾರು ಹೋಳಿಗೆ ಸಾರು ಕೂತೈತೆ. ಒಗ್ಗರಣೆ ಇಟ್ಟು ಇಳಿಸಿ ಆಮೇಲೆ ಹೋಳಿಗೆ ಮಾಡ್ಕೊಂಡ್ಬಿಟ್ಟು ನಾನು. ನೀವು ಕಂಟಿನ್ಯೂ ಮಾಡ ಅಂತೇಳಿರಿ, ಒಳ್ಳೇದೇ ನಮಗೆ. ಯಾಕಂದ್ರೆ ಮೈಕು ಕೆಟ್ಟೋಗಿತ್ತಲ್ಲ, ಅದರಿಂದಾಗಿ ನನಗೇನೆ ಎರಡು ದಿನ ಬೇಯಿಸಿದ್ದಿಲ್ಲ, ಅದಕ್ಕಾಗಿ ನಾನು ವಿಡಿಯೋ ಮಾಡೋಕ್ಕಾಗಿಲ್ಲ. ಇನ್ನು ಮುಂದೆ ನಾನು ಡೈಲಿ ಮಾಡೋಕೆ ಟ್ರೈ ಮಾಡ್ತೀನಿ. ಯಾಕಂದ್ರೆ ನಮ್ಮ ಮನೆಯವ್ರಿಗನೆ ಕೆಲ್ಸಕ್ಕೆ ಹೋಗ್ತಾರಲ್ಲ, ಅದಕ್ಕಾಗಿ ಕಲಿಯೋದಿಲ್ಲ. ಬಟ್ ಅವರು ಸಂಜೆ ಲೇಟಾಗಿ ಬಂದ್ರಿಗನೆ ನಾನು ವಿಡಿಯೋ ಮಾಡೋಕೆ ಟ್ರೈ ಮಾಡ್ತೀನಿ. ಇಷ್ಟೆಲ್ಲ ಹೇಳೋಕೆ ಇಷ್ಟಪಡೋದು. ಇವಾಗ ಲೇಟ್ ಆಗುತ್ತಲ್ಲ, ಜಲಲ್ಲಿ ಹೋಳಿಗೆಲ್ಲ ಸುಟ್ಟು ಜಲಲ್ಲಿ ರೆಡಿ ಆಗ್ಬಿಡ್ತೀನಿ. ಯಾಕಂದ್ರೆ ತೇರು ನಡ್ಕೊ ಹೋಗ್ಬೇಕಲ್ಲ, ಲೇಟ್ ಆಗ್ತತೆ. ಫ್ರೆಂಡ್ಸ್, ಇವಾಗ ರೊಟ್ಟಿ ಸುಡ ಬಣ್ಣ ತಾನಿ ನೋಡ್ರಿ, ಹೋಳಿಗೆ ಸುಡಕ. ಈ ಕಡೆ ಸಾರು ಒಗ್ಗರಣೆ ಕೊಟ್ಟಾಳ ಅವಾಗೆ, ಹುಳೆ ಸಾರು ಇವಾಗ ರೆಡಿ ಐತೆ, ಇಳಿಸ್ಕೊಂಬಿಡೋದು. ಇದು ಹಿಟ್ಟು ನೆನಿಟ್ಟಿರಲ್ಲ, ಸ್ವಲ್ಪ ಎಣ್ಣೆ ಕೂಟ ಕಲಸಿ ಅಂತೀನಿ. ಇದು ಬೋಗ ಬೇಸನ್ ಐತಲ್ಲ, ಹಿಂಗೆ ಹಾಕ್ಬಿಟ್ರೆ ಹೋಳಿಗೆ ಹತ್ಕೊಂಡ್ಬಿಡ್ತಾವಲ್ಲ, ಅದಕ್ಕಾಗಿ ನ್ಯೂಸ್ ಪೇಪರ್ ಇಲ್ಲ ಅನ್ನಂತಾಗ ಬುಕ್ಸ್ ಹಾಕ್ಯಂಡಿ ನೋಡ್ರಿ, ಅರ ಹೊಡ್ಕೊಂಡು. ಬ್ಯಾಡ ಸಿಕ್ಕಿರಮ್ಮ, ಈ ಕಡೆ ಬಾ, ಹೊಗೆ ಬರ್ತ ತೊಳಕ್ ಹೋಗಕ್ರಿ. ಇವಾಗ ಈ ಥರ ಹಾಕ್ಯಂಡಿ ನೋಡ್ರಿ ಹೋಳಿಗೆ ಹಾಕಕ್ಕ. ಹಿಂಗೆ ಹಾಕಿದ್ರೆ ಪೇಪರ್ ಮೇಲೆ ಹಂಗೆ ತಕ್ಕೋಬೋದು, ಬರ್ತಾವ. ಬರೀ ತಟ್ಟೆ ಮೇಲೆ ಹಾಕ್ಬಿಟ್ರೆ ಅವು ಹತ್ಕೊಂಡ್ಬಿಡ್ತಾವ ತಟ್ಟಿಗೆ.
ಅಷ್ಟು ಎಣ್ಣೆ ತಗೊಂಡು ಹಿಂಗ ಕಲ್ಸ್ಕೊಂಡ್ರೆ ಬೇಸು ಕೈಗೆ ಹತ್ಕೊಂಬೇಕಲ್ಲ, ಎಷ್ಟನ್ನ ಹಿಟ್ಟು ತಗೊಂಬ್ಲಿ ಹಿಂಗ ನೋಡ್ರಿ. ಒಂದು ಟೈಮ್ ಎಲ್ಲ ಬೇಸು ಕಲ್ಸ್ಕೊಂಬಿಡ್ತೀನಿ ಹಿಟ್ಟು.
ಇವ ಏಕ ಬಟ್ಟೆ ತಿಂದಿದ್ದೀನಿ.
ಅದು ಎಣ್ಣೆ
ಅದಕ್ಕೆ ಹಾಕಂದ್ಯಾ? ಅದಕ್ಕೆ ಬಿಟ್ಟು ಹೊಟ್ಟೆಗೆ.
ಹಿಟ್ಟು ಕಲ್ಸೋದೆಲ್ಲ ಆಯ್ತು ನೋಡ್ರಿ. ಇವಾಗ ಎಷ್ಟು ಬೇಕಷ್ಟು ಹಿಟ್ಟು ತಗೊಂಡು ಹೋಳಿಗೆ ಸುಟ್ಕೊಂಬಿಡೋದು.
ಸುಟ್ಟು ಹೊಡೆದ.
ಫಸ್ಟು ಎಣ್ಣೆ ತಗೊಂಡು ಬೇಸು ಪೇಪರೆಲ್ಲ ಒರೆಸ್ಕೋಬೇಕು, ಇಲ್ಲಿದ್ರೆ ಹಿಟ್ಟು ಹತ್ಕೊಂಬಿಡ್ತತೆ.
ಇಟ್ಟು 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 ಮಾಡಂತಿಲ್ಲ.
ಇವಾಗ ಎಷ್ಟು ಬೇಕಷ್ಟು ಹಿಟ್ಟು ತಗೊಂತೀನಿ.
ಇಟ್ಟಿಲ್ಲ. ಜಗ್ಗಿ ತಗೊಂಡ್ಬಿಟ್ಟೆ. ಅದು ಓಟ ತಗೊಂಡ್ಬರ್ಬೇಕು ಸುಮ್ಕೆ.
ಫಸ್ಟು ಈ ಥರ ಅನ್ಕೋಬೇಕೆಲ್ಲ ಎಣ್ಣೆ ತಗೊಂಡು ಕೈ ಕೂಡ ಹತ್ಲಾರ್ದಂಗ. ಆಮೇಲೆ ಹೂರ್ಣ ತಗೊಂಡು ಬೇಸು ನಮ್ಗೆ ಎಷ್ಟು ಸೈಜ್ ಬೇಕು ಅಷ್ಟು ಸೈಜು
ಜಗ್ಗಿ ತಗೊಂಡು ಸುಮ್ಕೆ. ಜಗ್ಗಿ ಜಗ್ಗತೆ ಸುಮ್ಕೆ.
ಸರ್ಕಾರ ಕಡೆ ಸರ್ಕಾರ
ಸಣ್ಣದು ಮಾಡ್ಕೊಂಬಡಮೆ, ದೊಡ್ಡದು ಮಾಡ್ಕೊ ಸುಮ್ಕೆ. ದೊಡ್ಡದು ದೊಡ್ಡದು ಮಾಡ್ಕೊಂಡಿದ್ದೆ ಸುಮ್ಕೆ.
ಈ ಕಡೆ ನಡ್ಬೇಕು.
ಕಂಡು ಕಂಡು.
ಇವಾಗ ಇದು ಈ ಎಲೆ ಎಲ್ಲ ಬೇಸು ಉಂಡೆ ಮಾಡ್ತ ನೋಡ್ರಿ.
ಉಂಡೆ ಉಂಡೆ ಉಣ್ಣಕ ಉಂಡೆ.
ಈ ಥರ ಎಲ್ಲ ಬೇಸು ಹೂರ್ಣ ಎಲ್ಲ ಬೇಸು ಎಲ್ಲ ಕುಟ ಈ ಥರ ಮಾಡ್ಕೊಂಡು ಆಮೇಲೆ ಮೇಲೆ ತಗೊಂಬಿಡ್ತೀನಿ ಕೈಯಕ್ಕ. ಈ ಥರ ನೋಡ್ರಿ ಎಲ್ಲ.
ಸುಮ್ಮನೆ ಜಾಗ.
ಇನ್ನೊಂದ್ಸಲ ಸ್ವಲ್ಪ ಎಣ್ಣೆ ಜಾಸ್ತಿ ತಗೊಂಡು ಪೇಪರ್ಗೆ ಹಚ್ಕೊಂಬಿಟ್ರೆ ನಾವು ಹೋಳಿಗೆ ತೊಟ್ತೀವಲ್ಲ ಅವಾಗ ಕವರ್ಗೆ ಹತ್ತೋದಿಲ್ಲ ಹೋಳಿಗೆ. ಇಷ್ಟೇ ನೋಡ್ರಿ.
ಅಟ್ಟೆ ಯಾರು?
ಸ್ವಲ್ಪ ತೊಟ್ಟಿಯ ಮೇಲೆ ಅಗಲ ಆಮೇಲೆ ಪೇಪರ್ ಹಚ್ಕೊಂಬಿಡ್ಬೇಕು. ಇಲ್ದ್ರೆ ಬೊಳ್ಳೆ ಬಿದ್ದು ಬಿಡ್ತಾವ. ಪೂರ ಅಗಲ ಮಾಡ್ಬಿಟ್ರೆ ಕೈ ಕುಟ ಬೊಳ್ಳೆ ಬೀಳ್ತಾವಲ್ಲ, ಅವು ಹಂಚಿನ ಮೇಲೆ ಹಾಕಿದ್ರೆ ಹಂಗೆ ಇರ್ತಾವ. ಅದಕ್ಕಾಗಿ ಕವರ್ ಮೇಲೆ ಅನ್ಕೊಂಡು ಈ ಥರ ಅನ್ಬೇಕು ನೋಡ್ರಿ ಅಷ್ಟೇ.
ಅಟ್ಟೆ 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 ಅಟ್ಟೆ.
ಇಷ್ಟೇ ನೋಡ್ರಿ. ನಮ್ಗೆ ಎಷ್ಟಾಗಲ ಬೇಕಂದ್ರೆ ಇಷ್ಟಾಗಲ ನಾವು ತೊಟ್ಟಿಗೆಬೋದು. ತೆಳ್ಳಗೆ ಬೇಕಂದ್ರೆ ಭಾಳ ಅಗಲ ಇರ್ಬೇಕು, ಸಾಕು. ಮೀಡಿಯಮ್ ಸೈಜ್ ಇರ್ಬೇಕಂದ್ರೆ ತೆಳ್ಳಗ ಇಷ್ಟೇ ಸಾಕು ನೋಡ್ರಿ.
ಅಟ್ಟೆ ಇಲ್ಲೇ ಸ್ವಲ್ಪ ಅಗಲ ಮಾಡಬೇಕು.
ಇವಾಗ ಹಂಚು ಇದು ಕಟ್ಟಿಗೆ ಅಲ್ಲ, ಈಟ್ ಜಲ್ದಿ ಆಗ್ಬಿಡ್ತೈತೆ ಅಂತೇಳಿ ಇವಾಗ ಇಟ್ಟಿ ನೋಡ್ರಿ. ಇದು ಹಂಚು ಕಾಸಕ
ಕೈ ಸಾಜ್
ಅಲ್ಲಿ ಇದು ಮಸ್ಪೇಟೆ ತರ ಒಳಗೆ ಜಲ್ದಿ ಹೋಗು ನಮ್ಮ ಜಾಣ್ ಜಲ್ದಿ ಜಲ್ದಿ ಕೈ ಸಿಟಿಯಮ್ಮ ಹೋಗು.
ಇಲ್ಲ.
ಈಗ ಅದಕ್ಕೆ ಹೋಗು, ಜಲ್ದಿ ಹೋಗು,
ಹಂಗಿಲ್ಲ ನೋಡು ಏನಾಗ್ತೈತೆ ಅಕ್ಕ.
ಜಲ್ದಿ ಹೋಗ. ಇದು ಅರ್ಗ ಮಾತ್ರ ಭಾಳ ತೆಳ್ಳಗೆ ತೊಟ್ಕೋಬೇಕು, ಯಾಕಂದ್ರೆ ಹಿಟ್ಟೆಲ್ಲ ಸೈಡಿಗೆ ಬಂದಿರ್ತೈತಲ್ಲ. ಈ ಥರ ತೆಳ್ಳು ತೊಟ್ಕೊಂಡ್ರೆ ಹಿಟ್ಟಗನೆ ಬೇಸಾಗಲ ಆಗ್ತೈತೆ ನೋಡ್ರಿ. ಹಿಂಗ ಹೂರ್ಣ ಮಧ್ಯದಾಗ ಇರ್ತತೆ.
ಉಳ್ಳ ಅಲ್ಲ, ಉಳ್ಳ ಸಲ ಎಲ್ಲ.
ನಾ ಕೈ ಕುಟ ಒಂದು ಕೈ ಕುಟ
ಚಡ್ಡಿ ಬನಿಯನ್ ಟೈಮ್.
ನಿಮ್ಮ ಎಲ್ಲಿ
ಇವಾಗ ಹಂಚ್ ಕಾಯ್ದಿರ್ತೈತೆ.
ಐಶಕಾಯಿ
ಒಂದೊಂದು ಟೈಮ್ ಬೇಸು ಎಣ್ಣೆ ಹಾಕ್ಬಿಡ್ತು ಹಂಚಿಗೆ.
ಬಿಸಿ ಹಣ್ಣು ಹಣ್ಣು ಮಾಡ್ಬಿಡ್ತೀಯ. ಅಮ್ಮ ಹೆಂಗುಂಟು
ನೋಡ್ರಿ ಎಷ್ಟು ಚೆನ್ನಾಗೈತೆ ಹೋಳಿಗೆ. ಇವಾಗ ಹಂಚಿ ಮೇಲೆ ಹಾಕ್ಕೊಂಡ್ಬಿಡ್ತೀನಿ.
ಹೋಳಿಗೆ
ಇಷ್ಟೇ ನೋಡ್ರಿ,
ಇಟ್ಟು ನೋಡಿ
ಸಿಂಪಲ್ ಆಗಿ ಇಷ್ಟೇ ನೋಡ್ರಿ ಹೋಳಿಗೆ ಮಾಡೋದು. ಇದೇ ಥರ ಮತ್ತೆ ಎಣ್ಣೆ ಹಚ್ಕೊಂಡು ಪೇಪರ್ಗೆ ಆಮೇಲೆ ನನಗೆ ಎಷ್ಟು ಬೇಕು ಅಷ್ಟು ಇಟ್ಟು
ಇಮ್ಮು
ನೋಡ್ರಿ ಅವಾಗ ರೆಡಿ ಆಗೈತೆ ಹೋಳಿಗೆ.
ಹೋಳಿಗೆ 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 ಮಾಡ್ತೀವಿ.
ಒಂದು ಎರಡು ನಿಮಿಷ ಇರಲಿ. ಎಲ್ಲ ಸುತ್ತೂರೆಲ್ಲ ಬೇಯಿಸಿ ಈ ಥರ ಮುಗಿದ್ಮೇಲೆ ತಕೊಂಬಿಡ್ಬೇಕು, ಅವಾಗ ರೆಡಿ ಆಗಿರ್ತತೆ.
ತಕೊಂಬಳಕ್ಕ ಉಂಡೆ ಪಟ್ಟು ಉಂಡೆ ಇಕ್ಬೇಕಾ? ದೊಡ್ಡದು ಮಾಡ ಉಂಡೆ ಇಕ್ಬೇಕಮ್ಮ.
ಹ್ಞೂ
ಉಂಡೆ ಉಂಡೆ ಉಂಡೆ
ಇವಾಗ ಹೋಳಿಗೆ ರೆಡಿ ಆಗಿರ್ತತೆ, ತಿರ್ವಕ್ಕೆಂತೀನಿ.
ಹೋಳಿಗೆ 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 ಕಳಿಗೆ ಹೋಳಿಗೆ ಯಾರು ಕಜ್ಜಿಕಾಯಿ ಕಜ್ಜಿಕಾಯಿ
ಹಿಂದೆ ಸರಿ ಹಿಂದೆ ಸರಿ
ಬೇಸ್ ಹೋಗಿ ಬೇಸ್ ಬರ್ರಿ ಬಟ್ ಬಟ್ ಹೋಗ ಕರ್ಕೊಂಡಕ್ಕ
ನೋಡ್ರಿ ಎಷ್ಟು ಚೆನ್ನಾಗೈತೆ. ಇದು ಫಸ್ಟ್ ಹೋಳಿಗೆ ಅಲ್ಲ, ಅದಕ್ಕೆ ಆ ಥರ ಐತೆ. ನಮ್ಗೆ ಎಷ್ಟು ರೌಂಡ್ ಬೇಕು ಅಷ್ಟೇ ತಟ್ಕೋಬೇಕು, ಯಾಕಂದ್ರೆ ಇದು ಕಟ್ಟಿಗೆ ಒಲೆ ಅಲ್ಲ, ಜಾಸ್ತಿ ಹೀಟ್ ಆಗ್ಬಿಡ್ತದೆ ಹಂಚು.
ಕರಿಬೇಡ ನಾನೆಲ್ಲ ತಿರ್ಬೇಕಿ ಹಾಕಿನಿ.
ಅದಕ್ಕಾಗಿ ಇನ್ನೊಂದು ಟೈಮ್ ಸ್ವಲ್ಪ ಸಣ್ಣದು ಮಾಡ್ಕೊಂತೀನಿ.
ಹೊಸದೆತ್ತ ಮಾಡ್ದೆ.
ಅದೇ ಮತ್ತೆ ಹೊಸದ ನಾನು ಕೇಳ್ತಾರೆ.
ಏನ್ ನಾನು ಹಿಂಡಿಲ್ಲಪ್ಪ ನಿನ್ನ ಹಿಂಡಿ.
ಸ್ವಲ್ಪ ಅಮ್ಮ
ಏನು
ಕೇಳ ಅವ್ರನ್ನ.
ಎಣ್ಣೆ ಹಾಕ್ಯಂದ್ರೆ ಬೇಸ್ ಸ್ಮೂತ್ ಆಗಿರ್ತವೆ ಹೋಳಿಗೆ. ಇವಾಗ ಮಡ್ಚ್ಕೊಂಡು ನೋಡ್ರಿ, ಸೂಪರ್ ಆಗಿ ನೋಡ್ರಿ ಫ್ರೆಂಡ್ಸ್. ಇದೇ ಥರ ಎಲ್ಲ ಹೋಳಿಗೆ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಹೆಂಗದಾವ ಅಂತ ಎಲ್ಲ ಕಂಪ್ಲೀಟ್ ಆದ್ಮೇಲೆ ನೋಡಿಸ್ತೀನಿ ನಿಮಗೆ.
ಇದು ಅರ್ಧ ತಂದು.
ಹಾಯ್ ಫ್ರೆಂಡ್ಸ್, ಹೋಳಿಗೆಲ್ಲ ರೆಡಿ ಆಗ್ಯಾವ ನೋಡ್ರಿ. ಜಾತ್ರೆಗೆ ಹೋಗಿ ಬಂದ್ವಿ. ಇದು ಜಾತ್ರೆಗೆ ಹೋಗಿ ಬರ್ಬೇಕಾರ ಕೊಬ್ಬು ತಂದಿ ನೋಡ್ರಿ.
ಕಾಕಂದು
ಅಲ್ಲಿ ಹೋಳಿಗೆ ತರಗವ
ಕಾಕಂದು ಅದು ಕಾಕಂದು.
ಹೋಳಿಗೆಲ್ಲ ಅವಾಗೆ ನೋಡಿಸಿದೆ, ಯಾಕಂದ್ರೆ ಟೈಮ್ ಆಗ್ಬಿಡ್ತಲ್ಲ. ಅದೇ ಟೈಮ್ನಾಗ ನಮ್ಮ ಸಣ್ಣಮ್ಮರು ಬಂದ್ರು. ಜಾತ್ರೆ ಹೋಗಕ್ಕೆ ಲೇಟ್ ಆತಂತೇಳಿ ಆ ಜಾತ್ರೆಗೆ ಹೋಗಿದ್ವಿ, ಎಲ್ಲಾರು ಕರ್ಕೊಂಡು ಜಾತ್ರೆಗೆ ಹೋಗಿದ್ವಿ. ಇವಾಗ ಬಂದಿದ್ದೆ ಜಸ್ಟ್ ಇನ್ನ ಕರೆಂಟ್ ಹೋಗಿತ್ತು ನೋಡ್ರಿ. ಇವಿಷ್ಟು ಮಾಡ್ತೀನಿ ನೋಡ್ರಿ. ಹೋಳಿಗೆ ಎಷ್ಟು ಚೆನ್ನಾಗಾಗ್ಯಾವ ಅಂದ್ರೆ ಜಾತ್ರೆ ನೋಡಕ್ ಹೋಗಿದ್ವಿ. ಜಾತ್ರೆ ನೋಡ್ಕೊಂಡು ಬರ್ಬೇಕಾರ ಕೊಬ್ಬರಿ ತಂದಿ ನೋಡ್ರಿ. ನನ್ನ ಮಕ್ಳಿಗೆ ಆಟ ಸಾಮಾನ್ ತಂದ ನಾವು ಕಕ್ಕಪ್ಪ. ಅದು ಆಟ ಸಾಮಾನ್ ತಗೊಂಬ, ಅದು ಕುಕ್ಕರು, ಮಿಕ್ಸಿ ಅಂತವೆಲ್ಲ ಎಷ್ಟು ಚೆನ್ನಾಗದವ ತಂದ ನಾವು ಕಕ್ಕಪ್ಪ. ಜಾತ್ರೆ ನೋಡಕ್ ಹೋಗಿದ್ದ. ಅದೇ ಟೈಮ್ನಾಗ ಅಡ್ಗೆ ಮಾಡ್ಬೇಕಾರೆ ಬಂದ್ರಲ್ಲ, ಅದಕ್ಕಾಗಿ ನಮ್ಮ ಕಕ್ಕಪ್ಪಗ ಊಟ ಇಟ್ಟು ಟೈಮ್ ಆಗತ್ತೆ ಅಂತೇಳಿ ಎಲ್ಲಾರನ್ನ ಕರ್ಕೊಂಡು ಹೋಗ್ಬಿಟ್ಟಿವಿ. ನಮ್ಮ ಸಣ್ಣಮ್ಮರು ನಾವು ಎಲ್ಲಾರು ಕಲ್ತು ಹೋಗಿದ್ವಿ. ಅದಕ್ಕಾಗಿ ನಾವು ಜಾತ್ರೆಗನ ಹೋಗಿ ತೆಗಿಯಕ್ಕಾಗಿಲ್ಲ, ಯಾಕಂದ್ರೆ ಅವ್ರು ಕೆಲ್ಸಕ್ಕೆ ಹೋಗಿ ಬಂದಿದ್ರಲ್ಲ, ಅದಕ್ಕೆ ಅವ್ರ ಮನ್ಯಾಗ ಇರ್ತಂದ್ರು. ನಾವೆಲ್ಲರೂ ಹೋಗಿದ್ವಿ. ನಮ್ಮ ತಾತ, ನಮ್ಮ ಮನೆಯವರು, ನಮ್ಮ ಅಜ್ಜಿ ಮನ್ಯಾಗಿದ್ರು, ನಾವ್ ಇದ್ದರೆಲ್ಲ ಹೋಗಿದ್ವಿ. ಅದಕ್ಕೆ ನೋಡ್ರಿ ನಾವು ವಿಡಿಯೋ ಹೋಗಿ ಅಲ್ಲಿ ತೆಗಿಯಕ್ಕಾಗಿಲ್ಲ ನಿಮಗೆ, ಯಾಕಂದ್ರೆ ಫೋನ್ ರಶ್ ಐತಲ್ಲಿ, ಅದಕ್ಕೆ ಫೋನ್ಗ ನಾನು ತಗೊಂಡೋಗ್ಲಿಲ್ಲ, ಮನೆಗೆ ಬಿಟ್ಟು ಹೋಗಿದ್ದೆ. ಇವು ಆಟ ಸಾಮಾನು ನೋಡ್ರಿ ತಂದಾರ, ಎಷ್ಟು ಚೆನ್ನಾಗದ ನೋಡ್ರಿ. ಇದು ಮಿಕ್ಸಿ, ಇದಕ್ಕೊಂದು ಹಾಟ್ ಬಾಕ್ಸ್ ಏನು ಬಂದೈತೆ, ಅದ್ರಾಗ ಫಿಕ್ಸ್ ಆಗ್ಬಿಟ್ಟತೆ. ಇದು ತರಕಾರಿ ತರದು.
ಇದು ಇದು ಮಿಷಿನ್ಗೆ ಹಾಕೋದು, ಮಿಷಿನ್ಗೆ ಹಾಕಿ ಇದಕ್ಕೆ ಹಾಕೋದು.
ಏನು ಅದ ಮಿಕ್ಸಿಂಗ್ ಹಾಕೋದು, ಅಮ್ಮ ಇದ್ರಕ್ಕೆ ಹಾಕೋದು. ಅಬ್ಬ, ನನಗೆ ಗೊತ್ತಾಗಿಲ್ಲ, ಅಷ್ಟು ಬೇಗ ಗೊತ್ತಾಯ್ತು ನಿನಗೆ. ಇದು ಕುಕ್ಕರ್, ಇದು ಕ್ಯಾರರ್ ಬಾಕ್ಸ್, ಇದು ಇದು ಸಿಲಿಂಡರ್,
ಹಾ, ಬುತ್ತಿ ಕಟ್ಕೊಂಡು ಹೋಗೋದು. ಹಾ,
ಇದು ಕೊಳಾಯಿ, ಕೊಳಾಯಿ ನೀರಿನ ಕೊಳಾಯಿ, ಇದು ಗ್ಲಾಸ್,
ಇದು ಜ್ಯೂಸ್ ಕುಡಿಯೋದು.
ಹ್ಮ್ ಜ್ಯೂಸ್ ಕುಡಿಯೋದು. ಇದು ಹಾಟ್ ಬಾಕ್ಸ್ ಸೂಪರ್ ಅದ ನೋಡ್ರಿ. ಇದು ಕ್ಯಾರರ್ ಬಾಕ್ಸ್ ಕಟ್ಕೊಂಡು ಹೋಗೋದು. ಆಟ ಸಾಮಾನು ಕಕ್ಕಪ್ಪ ತಂದು ಕೊಟ್ಟಾನ, ನಾವಾಗ ತಂದಿಲ್ಲ, ಯಾಕಂದ್ರೆ ಅಲ್ಲಿ ಫುಲ್ಲು ರಶ್ ಇತ್ತು, ನಾವ್ ತರಕಾಗಿಲ್ಲ. ಇಲ್ಲೇ ಸಮೀಪ ಇನ್ನೊಂದು ತೇರ್ ಹೇಳ್ತಾರ, ಎಲ್ಲಮ್ಮ ತೇರ್ ಅಂತೇಳಿ, ಅಲ್ಲಿಗೆ ಹೋಗಿದ್ರು ಅವರು. ಅವ್ರು ತಂದಾರ ಇವು. ನಾವ್ ಅಲ್ಲಿ ಫುಲ್ಲು ರಶ್ ಇತ್ತು, ಹುಡುಗರಿಗೆ ಏನ್ ತಗೊಂಡಿಲ್ಲ ಅಲ್ಲಿ ನಾನು, ಅದ ಬಂದ್ಬಿಟ್ಟೆ. ಕೊಬ್ಬರಿ ತಂದಿ ನೋಡ್ರಿ ತಿಂಬಕ, ಬಾಳ ಸೂಪರ್ ಇರ್ತಾವ ಅಲ್ಲಿ. ಬಾಳ ಅಂದ್ರೆ ಬಾಳ ಸೂಪರ್ ಅದ ನೋಡ್ರಿ. ಹುಡುಗ ತಿಂತಾರ ನೋಡ್ರಿ ನಮ್ ನಮ್ ಗುಂಡಿ ಅಲ್ಲಿ ನಮ್ಮ ಅಜ್ಜಿಗೆ ತಿಂತದ. ಎಲ್ಲ ಬಂದಟ್ಟಿಗೆ ಕೊಬ್ಬು ತಿನ್ಕಂತ ಕೂತ್ಕೊಂಬಿಟ್ಟಿವಿ. ಇವಾಗ ಬಂದಟ್ಟಿಗೆ ಎಲ್ಲರಿಗೂ ಊಟ ಇಟ್ಕೊಡ್ಬೇಕು. ಇಷ್ಟೇ ನೋಡಿ ಫ್ರೆಂಡ್ಸ್, ನಿಮ್ಗೋಸ್ಕರ ಅದನ್ನ ದಿನ ಮಾಡಕ ನಾನು ಟ್ರೈ ಮಾಡ್ತೀನಿ. ಯಾಕಂದ್ರೆ ಅವ್ರು ಕೆಲ್ಸಕ್ಕೆ ಹೋಗಿರ್ತಾರ, ಇನ್ನೂ ಒಂದು ನಮ್ತ ಫೋನ್ ಇರಲ್ಲ, ಹಂಗಾಗಿ ಡೈಲಿ ಮಾಡಕ ಟ್ರೈ ಮಾಡ್ತೀನಿ ನಾನು. ಇದೇ ರೀತಿ ಸಪೋರ್ಟ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನೆಕ್ಸ್ಟ್ ವಿಡಿಯೋದಾಗ ಕಲಿಯೋಣ.